ಹಾಯ್ ಎವ್ರಿವನ್, ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆ ಶುಭಾಶಯಗಳು. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಎಲ್ಲ ಕೆಲಸ ಬೇಗ ಮುಗಿಸಿ ನಮ್ಮ ಅತ್ತೆ ಮನೆಗೆ ಹೋಗ್ಬೇಕು. ಅಲ್ಲೇ ಪೂಜೆ ಮಾಡಿ ಮತ್ತು ಅಡುಗೆ ಮಾಡಿ ಊಟ ಮಾಡಿ ಬರಬೇಕು. ಓಕೆ, ಇವಾಗ ನಾ ರೆಡಿ ಆಗಬೇಕು. ಓಕೆ, ನಾನಿವಾಗ ರೆಡಿ ಆದೆ. ನಮ್ಮ ಮನೆಯವರು ರೆಡಿ ಆಗತ್ತಾರ. ನಮ್ಮ ಮನೆಯವರು ರೆಡಿ ಆದ್ರೆ ಓಕೆ, ಇವಾಗ ನಾವು ಹೋಗ್ತಾ ಇದ್ದೀವಿ. ಓಕೆ, ಇವಾಗ ನಮ್ಮ ಅತ್ತೆ ಮನೆಗೆ ಬಂದೀವಿ. ಮಾಮಿ ನೋಡ್ರಿ, ಹ್ಞೂ ಏನು ಮಾಡತ್ತೀರಿ?
ನಾವು ಇವತ್ತು ಹೋಳ್ಗೆ ಮಾಡಕತ್ತೇವ.
ಹೌದಾ?
ಹ್ಞೂ, ಮಣ್ಣೆತ್ತ ಅಮಾವಾಸ್ಯೆ ಅಲ್ಲ, ಮಣ್ಣೆತ್ತಿನ ಅಮಾವಾಸ್ಯೆಗೆ ಬಸವಣ್ಣಗ ಎಡೆ ಮಾಡಕ್ಕೆ ಬೇಕು.
ಯಾಕೆ ಇವತ್ತೇನು ಸ್ಪೆಷಲ್? ಹ್ಞೂ ಹಾಂ ಹಾಂ
ಅದಕ್ಕೆ ಕರಿಗಡಬು ಮಾಡಿ ಎಡೆ ಹಿಡಿಬೇಕು, ಅದಕ್ಕೆ ಮಾಡ್ತಾ ನೋಡವ್ವ.
ಹೌದಾ?
ಹ್ಞೂ,
ಏನು ಇವತ್ತು ಹಂಗಾರೆ ಸ್ಪೆಷಲ್ ಹೋಳ್ಗಿನಾ?
ಸ್ಪೆಷಲ್ ಹೋಳ್ಗೆ ಇವತ್ತು ಅಮಾವಾಸ್ಯೆ ಅಲ್ಲ, ಮಣ್ಣೆತ್ತಿನ ಅಮಾವಾಸ್ಯೆ ಸ್ಪೆಷಲ್ ಹೋಳ್ಗೆ.
ಓಕೆ. ಹ್ಞೂ
ಹ್ಞೂ,
ನೋಡಿ, ಇವಾಗ ನಮ್ಮ ಮಾಮಿ ಇದೇನು ಸಾಂಬಾರ ಸಾಂಬಾರು ಮತ್ತೆ ಇಲ್ಲಿ ಹೋಳ್ಗಿಗೆ ಬ್ಯಾಳೆ ಕುದಿಯಾಕಿಟ್ಟಾರ.
ಸಾಂಬಾರು ಸಾಂಬಾರು ಒಗ್ಗರಣೆ ಹಾಕಾಕತ್ತೀನಿ.
ಇವ್ರು ನಮ್ಮ ದೊಡ್ಡ ಮಾಮಿ, ಅಂದರೆ ನಮ್ಮ ಅತ್ತೆ ಅಕ್ಕ.
ಹ್ಞೂ,
ಹಾಯ್ ಮಾಡ್ರಿ ಎಲ್ಲರಿಗೆ.
ಹಾಯ್ ಹಾಯ್
ಹಾಂ, ಇಲ್ಲಿ ನಮ್ಮ ಮಾಮಿಯವರು ಇದನ್ನ ಮಾಡತ್ತಾರ, ಪೂಜೆ ಮಾಡತ್ತಾರ.
ಖುಷಿ ಹಾಯ್.
ಇಲ್ಲ ನೋಡಿ, ಇದು ಇವಾಗ ಹೋಳ್ಗಿಗೆಲ್ಲ ಬ್ಯಾಳಿ ರೆಡಿ ಮಾಡ್ಕೊಳತ್ತಾರ.
ಇದ್ರ ಬಾಯಿ
ಅಲ್ಲಿ ಸಾರಿನ ತಕ್ಕಂಡೇನಿ ಉಂಡಿ ಗಿಂಡಿ ಮತ್ತೆ ಯಾಕಾರ ಸರ್ಕಾರಿ ಸುಡ್ತೈತಿ ಮತ್ತೆ ಸರ್ಕಾರಿ.
ಹ್ಞೂ ತಕ್ಕೊರಿ.
ಹಾಂ, ಕಾಯಿ ಇಡ್ಬೇಕಿನ್ನ.
ಓಕೆ, ಇವಾಗ ಹೂರ್ಣ ರೆಡಿ ಆಯ್ತು ಹೋಳ್ಗಿಗೆ. ಓಕೆ, ಇವಾಗ ನಮ್ಮ ಅತ್ತೆ ಹೋಳ್ಗೆ ಮಾಡತ್ತಾರ. ಲಟ್ಸೋದಿಲ್ಲ ನೀವು, ಕೈಲೇ ಇದನ್ನು ಮಾಡತ್ತೀರಲ್ಲ,
ಲಟ್ಸ್ತೇನೆ, ಲಟ್ಸಾಕು ಬರ್ತೈತಿ.
ಕೈಲೇನೂ ತಟ್ಟಬೋದು.
ಕೈಲೇನೆ ತಟ್ಟು, ಕೈಲೇ ತಟ್ಟದ ಭಾಳ ಹೋಳಿದ್ದು.
ಹ್ಞೂ
ಇದು ಹಾಳಿ ಹೆಚ್ಚು ಹಾಕಕ್ಕೆ ಸರಿಯಾಗಲ್ಲ, ಹರಿತೈತಿ ಹೋಳಿಗೆ.
ಹ್ಞೂ ಹ್ಞೂ ಓಕೆ, ಇವಾಗ ಅಡುಗೆ ಎಲ್ಲ ರೆಡಿ ಆಯ್ತು. ಇಲ್ಲಿ ಕಡುಬು ಮಾಡೈತಿ ಮತ್ತು ಹೋಳ್ಗೆ, ಇಲ್ಲಿ ಶಾಂಡ್ಗಿ ಹಪ್ಪಳ ಕರ್ದೈತಿ, ರೈಸ್ ಮತ್ತು ನುಗ್ಗಿಕಾಯಿ ಫ್ರೈ, ಕಟ್ಟಿನ ಸಾರು, ಬದ್ನಿಕಾಯಿ ಪಲ್ಯ. ಇವಾಗೆಲ್ಲ ರೆಡಿ ಆಯ್ತು ಅಡುಗೆ. ಪೂಜೆ ಮಾಡಿ ಇಷ್ಟು ಎಡೆ ಹಿಡಿದು ಆಮೇಲೆ ಊಟ ಮಾಡೋದು.
ಈಗ ಇವತ್ತ ಮನತ್ತಿನ ಅಮಾವಾಸ್ಯೆ ಬಗ್ಗೆ ನಮ್ಮ ಮಾಮಿನ ಕೇಳುಂಬರಿ ಏನು ಹೇಳ್ತಾರಂತೇಳಿ ಹೇಳಿ ಮಾಮಿ. ಮನತ್ತಿನ ಅಮಾವಾಸ್ಯೆ ಯಾಕೆ ಮಾಡ್ಬೇಕಂತೆ?
ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರೆ ಚೆನ್ನಮ್ಮ ಚೆನ್ನಮ್ಮ ಅನ್ನೋಕೆ ಒಬ್ಬಾಕಿ ಶಿವಭಕ್ತಳು ಇರ್ತಾಳೆ.
ಹಾಂ ಹಾಂ
ಆಕೆ ಮದುವೆ ಆಗಿರ್ತೈತಿ.
ಹ್ಞೂ
ಮದುವೆ ಶಿವಕುಮಾರನ ಜೊತೆ ಮದುವೆ ಆಗಿರ್ತೈತಿ.
ಹ್ಞೂ ಹ್ಞೂ
ಆಕೆ ಗಂಡ ಮದುವೆ ಆಗಿ ಮರುದಿನಾನ ಸಾಯ್ತಾನೆ.
ಹ್ಞೂ
ಸತ್ತಾಗ ಅವಾಗ ಸ್ಮಶಾನಕ್ಕೆ ಒಯ್ತಾರೆ.
ಹ್ಞೂ
ಅಲ್ಲಿ ಇದು ಮಾಡಿ ಮಾಡ್ತಾರೆ. ಆಕೆ ಬಸವಣ್ಣನ ಭಕ್ತರಿರ್ತಾಳೆ.
ಹಾಂ ಹಾಂ
ಆಮೇಲೆ ಬಸವಣ್ಣವರು ಸಂಚಾರಕ್ಕೆ ಹೊರಟಿರ್ತಾರೆ.
ಹಾಂ ಹಾಂ
ಆವಾಗ ಆಕೆ ಅವ್ರು ನೋಡ್ತಾರೆ. ನೋಡಿ ನನ್ನ ಭಕ್ತಳು ಇಲ್ಲದಾಳನಂತ ಬಂದು ಕೇಳ್ತಾರೆ, ಇದು ಮಾಡ್ತಾರೆ.
ಹ್ಞೂ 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 ಹ್ಞೂ
ಆವಾಗ ಆಕೆ ಹಿಂಗಾಗೈತಿ ಅಂತ ಹೇ ಇದು ಮಾಡ್ತಾಳೆ.
ಹ್ಞೂ
ಮಾಡೋತ್ತಿಗೆ ಆವಾಗ ಆಕೆ ಅದನ್ನ ಮಣ್ಣು ತಗೊಂಡು ಬಸವಣ್ಣನ ಮಾಡಿ ಪೂಜೆ ಮಾಡ್ತಿರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನೋಡಿ ಹಂಗಾರೆ ಈಕೆ ನನ್ನ ಬಸವಣ್ಣನ ಭಕ್ತಳದಾಳ ಈಕೆ ಅಂತ ಹೇಳಿ, ನಾನು ನಿನ್ನ ನಿನ್ನ ಗಂಡಗೆ ಜೀವದಾನ ಮಾಡ್ತೇನೆ ಅಂತ ಹೇಳಿ ಜೀವದಾನ ಮಾಡಿ ಅವ್ರು ಹೊರಟು ಹೋಕಾರ.
ಹ್ಞೂ ಓಕೆ ಹ್ಞೂ ಹ್ಞೂ
ಆವಾಗ ಅದನ್ನು ಬಸವಣ್ಣನ ಅವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಹೇಳಿ, ಅವತ್ತಿಂದ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಹೇಳಿ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಆಚರಿಸ್ತಾರೆ.
ಹ್ಞೂ ಮನತ್ತಿನ ಅಮಾವಾಸ್ಯೆ. ಹಾಂ ಓಕೆ, ನಿಮಗೂ ಗೊತ್ತಾತಲ್ಲ ಈಗ ಮನೆತನ ಅಮಾವಾಸ್ಯೆ ಬಗ್ಗೆ ಏನಂತೇಳಿ.
ಇಷ್ಟೇ ಇರೋದು
ಇವತ್ತಿನ ಇಲ್ಲಿ ನಮ್ಮ ಪಪ್ಪ ಇದ್ದಾರ ನೋಡ್ರಿ, ಅವ್ರು ಏನು ಮಾಡತ್ತಾರ ಈಗ. ಅಡಿಗೆ ಹೆಂಗೈತ್ರಿ?
ಅಡುಗೆ ಭಾಳ ಚೆನ್ನಾಗೈತಿ.
ಹಾಂ
ಒಳ್ಳೆ ಚಲೋತ್ತಂಗೆ ಊಟ ಮಾಡಾಕತ್ತೀನಿ. ಒಳ್ಳೆ ಮಣ್ಣೆತ್ತಿನ ಅಮಾವಾಸ್ಯೆ ಹಬ್ಬ ವಿಶೇಷ,
ವಿಶೇಷ.
ಹಾಂ ಹಾಂ
ಭಾಳ ಚಲೋ ಮಾಡಿದಾರೆ. ನಮ್ಮ ಸೊಸೆ ಅಡುಗೆನ ನಾನು ಮಾಡಿ ಮತ್ತು ಹೆಂಡ್ತಿದು ಅಡುಗೆ ಮಾಡ್ಕೊಂಡು ಒಳ್ಳೆ ಚೆಂದಾಗಿ ಮಣ್ಣೆತ್ತಿನ ಅಮಾವಾಸ್ಯೆ ಸುಖವಾಗಿ ಮಾಡ್ತಾಯಿದ್ದೇವೆ.
ಹಾಂ
ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ, ಜೈ.
ಇವರು ರಾಜ್ಕುಮಾರ್ ಅವರ ಅಭಿಮಾನಿ, ಪಕ್ ಪಕ್ಕಾ ಅಭಿಮಾನಿ.
ನಾನು ನಾನು ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಪಕ್ಕಾಭಿಮಾನಿ. ಹಿಂಗಾಗಿ
ಓಕೆ, ಎಲ್ಲರಿಗಿ ಬಾಯ್ ಹೇಳ್ರಿ.
ಬಾಯ್.
ಬಾಯ್.
ಓಕೆ, ಈಗ ಮನೆಗೆ ಬಂದೀವಿ ನೋಡ್ರಿ. ಪೂಜೆ ಎಲ್ಲ ಭಾಳ ಚಲೋ ಆಯ್ತು. ಹಂಗನು ಊಟ ಅಂದ್ರಿ ಭಾರಿ ಮಸ್ತ್ ಇತ್ತು. ಅದ್ರೊಳಗೆ ಹಬ್ಬದ ಊಟ ಅಂದ್ರೆ ಕೇಳಿರ, ಹೋಳ್ಗೆ ಅದೆಲ್ಲ ಇರ್ತೈತಿ, ಸ್ವೀಟ್. ಮತ್ತು ನಾವೆಲ್ಲ ಯಾವುದೇ ಹಬ್ಬ ಆಯ್ತು ಫ್ಯಾಮ್ಲಿ ಸೇರೇ ಮಾಡೋದು. ಹಂಗೆ ಇವತ್ತು ನಮ್ಮ ಅತ್ತೆನೂ ನಿಮಗೆ ಮನೆತ್ತಿನ ಅಮಾವಾಸ್ಯೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು. ಏನು ಅನ್ನಿಸ್ತು ಅಂತೇಳಿ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.